ಪುಟು ಪುಟು ಹೆಜ್ಜೆಯನಿಟ್ಟು ಕನ್ನಡಿ ಇದ್ದಡೆ ಬಂದನು ಪುಟ್ಟು. ಕನ್ನಡಿ ನೋಡಲು ಇನ್ನೊಂದು ಪುಟ್ಟವ ಕಂಡನು ಅವನೊಂದು. ಪುಟು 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 ಹೆಜ್ಜೆಯನಿಟ್ಟು ಕನ್ನಡಿ ಇದ್ದಡೆ ಬಂದನು ಪುಟ್ಟು. ಕನ್ನಡಿ ನೋಡಲು ಇನ್ನೊಂದು ಪುಟ್ಟವ ಕಂಡನು ಅವನೊಂದು. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿತು ಏನಿದು ಗುಟ್ಟು. ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿದು ಏನಿದು ಗುಟ್ಟು. ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ಪುಟು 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 ಹೆಜ್ಜೆಯನಿಟ್ಟು ಕನ್ನಡಿ ಇದ್ದಡೆ ಬಂದನು ಪುಟ್ಟು. ಕನ್ನಡಿ ನೋಡಲು ಇನ್ನೊಂದು ಪುಟ್ಟವ ಕಂಡನು ಅವನೊಂದು. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿದು ಏನಿದು ಗುಟ್ಟು. ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ಪುಟು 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 ಹೆಜ್ಜೆಯನಿಟ್ಟು ಕನ್ನಡಿ ಇದ್ದಡೆ ಬಂದನು ಪುಟ್ಟು. ಕನ್ನಡಿ ನೋಡಲು ಇನ್ನೊಂದು ಪುಟ್ಟವ ಕಂಡನು ಅವನೊಂದು. ಸಟ್ಟನೆ ಪುಟ್ಟಿಗೆ ಬಂದಿತು ಸಿಟ್ಟು, ಸಿಟ್ಟಿನ ಬರದಲ್ಲಿ ಕೊಟ್ಟನು ಪೆಟ್ಟು. ತನಗೆ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು. ತನಗೆ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು. ಸಟ್ಟನೆ ಪುಟ್ಟಿಗೆ ಬಂದಿತು ಸಿಟ್ಟು, ಸಿಟ್ಟಿನ ಬರದಲ್ಲಿ ಕೊಟ್ಟನು ಪೆಟ್ಟು. ತನಗೆ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು. ಅತ್ತನು ಪುಟ್ಟು ಬಾಯ್ಬಿಟ್ಟು. ಪುಟು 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 ಹೆಜ್ಜೆಯನಿಟ್ಟು ಕನ್ನಡಿ ಇದ್ದಡೆ ಬಂದನು ಪುಟ್ಟು. ಕನ್ನಡಿ ನೋಡಲು ಇನ್ನೊಂದು ಪುಟ್ಟ ಕಂಡನು ಅವನೊಂದು. ಕನ್ನಡಿ ನೋಡಲು ಇನ್ನೊಂದು ಪುಟ್ಟವು ಕಂಡನು ಅವನೊಂದು.